ಎಲ್ಲ ಅಧಿಕಾರಿಗಳಿಗೆ ವಂದಿಸುತ್ತಾ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ ನನ್ನ ಒಂದು ಎರಡು ಮಾತು ಹೇಳ್ತೀನಿ. ನಮ್ಮ ಮನೆಯಲ್ಲಿ ಪ್ರತಿದಿನ ನಮ್ಮ ತಾಯಿ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು ಅಡುಗೆ ಮಾಡ್ತಾರೆ. ಮಾಡಿದ್ರು ಕೆಲವು ಟೈಮ್ ಉಪ್ಪು ಹಾಕೋದು, ಖಾರ ಹಾಕೋದು, ಏನೋ ಒಂದು ಮಿಸ್ಟೇಕ್ ಮಾಡ್ತಾರಲ್ಲ, ಅದೇ ರೀತಿ ಪ್ರತಿ ವರ್ಷ ನೀವು ಗಣಪತಿ ಹಬ್ಬ ಮಾಡ್ತಾನೆ ಇರ್ತೀರಿ. ನಿಮ್ಮಲ್ಲೂ ಕೆಲವೊಂದು ಲೋಪದೋಪಗಳು ಆಗ್ತಾ ಇರ್ತವೆ. ಇವೆಲ್ಲ ನಮ್ಗೆ ಗೊತ್ತಿದೆ, ನಾವ್ಯಾಕೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಇಟ್ಕೋಬೇಡಿ. ದಯವಿಟ್ಟು ಗಮನ ಇಟ್ಟು ಕೇಳಿ. ಹೋದ ವರ್ಷ, ಕಳೆದ ಅದ್ರ ವರ್ಷ ನೀವೆಲ್ಲ ಪರ್ಮಿಷನ್ ತಗೊಳ್ಳೋದು ಲೇಟ್ ಮಾಡ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ದೊಡ್ಡ ದೊಡ್ಡವ್ರ ಕಡೆಯಿಂದ ಎಲ್ಲ ಫೋನ್ ಮಾಡಿಸಿದ್ರಿ, ಹೌದಾ? ಈ ರೀತಿ ಈಗಲೇ ಹೇಳ್ತಾ ಇದೀವಿ, ಇನ್ನೂ ನಿಮಗೆ ಸಾಕಷ್ಟು ಸಮಯ ಇದೆ. ಈಗಲೇ ಪರ್ಮಿಷನ್ಗೆ ಅಪ್ಲೈ ಮಾಡ್ಕೋಬೇಕು. ನೀವು 27ನೇ ತಾರೀಕು ಗಣಪತಿ ಇಡಬೇಕಾದ್ರೆ ಪರ್ಮಿಷನ್ ಲೆಟರ್ ಇಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಬಂದು ಕ್ಲೋಸ್ ಮಾಡ್ತೀವಿ ನಿಮ್ಮ ಪೆಂಡಲ್ನ. ಯಾವುದೇ ಕಾರಣಕ್ಕೂ ಪೆಂಡಾಲ್ ಓಪನ್ ಮಾಡ್ಲಿಕ್ಕೆ ಬಿಡಲ್ಲ. ಫಸ್ಟ್ ಪರ್ಮಿಷನ್ ತಗೋಬೇಕು, KEB permission ಆಗಬೇಕು, ಫೈರ್ ಫೋರ್ಸ್ ಪರ್ಮಿಷನ್ ಆಗಬೇಕು. ಎರಡನೇದು, ನೀವು ಪೆಂಡಾಲು ರಸ್ತೆ ಮಧ್ಯದಲ್ಲಿ ಹಾಕೋಂತ ಯಾವುದೇ ಇದು ಮಾಡಕ್ ಹೋಗ್ಬೇಡಿ. ಮಾಡಿದ್ರೆ ನಾವು ತೆರವುಗೊಳಿಸ್ತೀವಿ. ನಾವೇನು ಇಮಿಡಿಯೇಟ್ ಆಗಿ ಬರ್ತೀವಿ, ನೀವು ಏನು ಕೇಳ್ಕೊಂಡ್ರು ನಾವು ಬಿಡೋದಿಲ್ಲ. ನೀವು ರಸ್ತೆ ಮೇಲೆ ದಯವಿಟ್ಟು ಹಾಕ್ಬೇಡಿ, ಸೈಡಲ್ಲಿ ಹಾಕೊಳ್ಳಿ. ಸಾರ್ವಜನಿಕ ಸ್ಥಳದಲ್ಲಿ ಸಾಧ್ಯವಾದಷ್ಟು ಹಾಕೊಳ್ಳಿ, ಇಲ್ಲ ಪ್ರೈವೇಟ್ ಜಾಗ ನಿಮ್ಮ ಮನೆಗಳಲ್ಲಿ ಮುಂದೆ ಎಲ್ಲರೂ ಏನ್ ಬೇಕೋ ಮಾಡ್ಕೋತೀರಿ. ಆದ್ರೆ ಸಾರ್ವಜನಿಕರು, ನೀವೇ ಸಾರ್ವಜನಿಕರು, ನಿಮಗೆ ತೊಂದರೆ ಆಗೋ ರೀತಿಯಲ್ಲಿ ನೀವು ಹಾಕೊಳಕ್ ಹೋಗ್ಬೇಡಿ. ಕೆಲವರು ಎತ್ತಿನ ಗಾಡಿ ಹೋಗ್ಬೇಕು, ಕಾರ್ ಹೋಗ್ಬೇಕು, ಎಮರ್ಜೆನ್ಸಿಯಾಗಿ ಆಂಬ್ಯುಲೆನ್ಸ್ ಹೋಗ್ಬೇಕು ಇಂಥವೆಲ್ಲ ಇರ್ತವೆ. ಹಾಗಾಗಿ ದಯವಿಟ್ಟು ರಸ್ತೆ ಮಧ್ಯದಲ್ಲಿ ಹಾಕೋಬಾರ್ದು. KEB ಅವರಿಂದ ಪರ್ಮಿಷನ್ ತಗೋಬೇಕು. ಅದೆಷ್ಟು ನೀವು ವೈರ್ ಏನು ಕನೆಕ್ಷನ್ ಕೊಡ್ತೀರಿ, ಈಗ ಫೈರ್ ಫೋರ್ಸ್ ಅವರು ಹೇಳಿದ್ರು, ದೀಪ ಹಚ್ಬೇಕಾರಾಗ್ಲಿ ಅಥವಾ ನೀವು ಲೈಟ್ ಹಾಕ್ಬೇಕಾರಾಗ್ಲಿ ಅಥವಾ ನೀವು ಲೈಟ್ ಅರೇಂಜ್ಮೆಂಟ್ ಮಾಡ್ತಿರ್ತೀರಲ್ಲ ಅಲ್ಲಾಗ್ಲಿ, ವೈರನ್ನ ಡ್ಯಾಮೇಜ್ ಇದೆಯಾ ಅದಿದೆಯಾ ಅಂತೆಲ್ಲ ನೋಡ್ಕೋಬೇಕು. ಯಾಕಂದ್ರೆ ಬೆಂಕಿ ಬಿದ್ದು ಅನಾಹುತ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಆದ ಕಾರಣ ಆ ರೀತಿ ಮಾಡಕ್ ಹೋಗ್ಬಾರ್ದು. ಆಮೇಲೆ ರಾತ್ರಿ ವೇಳೆ ಪೆಂಡಾಲ್ನಲ್ಲಿ ಕಡ್ಡಾಯವಾಗಿ ಒಂದಿಬ್ರು ಮಲಗಲೇಬೇಕು. ಇಲ್ಲ ಅಂತಂದ್ರೆ ನಾವು ನೆಕ್ಸ್ಟ್ ದಿನ ಅದನ್ನ ವಿಸರ್ಜನೆ ಮಾಡಿಸ್ಬಿಡ್ತೀವಿ ಬೆಳಗ್ಗೆನೆ ಬಂದು. ರಾತ್ರಿ ಹೊತ್ತು ಪೆಂಡಾಲಲ್ಲೇ ಖಂಡಿತವಾಗ್ಲೂ ಇಬ್ರು ಮಲಗಲೇಬೇಕು, ಅದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀರಿ, ಎಲ್ಲಾ ಊರುಗಳಲ್ಲೂ ಎಲ್ಲಾರು ಪೊಲೀಸ್ ಇರ್ಲಿಕ್ಕೆ ಆಗಲ್ಲ. ಹೆಣ್ಮಕ್ಳು ಬರ್ತಿರ್ತಾವೆ ಹೋಗ್ತಿರ್ತವೆ. ಕೆಲವು ನೀವೇನು ಆಯೋಜಕರಿದ್ದೀರಿ, ನೀವೆಲ್ಲ ಐದೈದು ಜನದ್ದು ನೀವು ಆಧಾರ್ ಕಾರ್ಡ್ ಎಲ್ಲ ತಗೊಂಡಿರ್ತೀವಲ್ಲ, ಏನೇ ಗಲಾಟೆ ಆದ್ರೂ ಗಣೇಶನ ಸಂಬಂಧ ಯಾವುದೇ ಹೆಣ್ಮಕ್ಳಿಗೆ ಏನನ್ನ ಕೀಟ್ಲೆ ಆಯ್ತು, ಯಾವ್ದಾದ್ರು ತೊಂದರೆ ಆಯ್ತು ಅಂತಂದ್ರೆ ನಿಮ್ಮ 5 ಜನದ ಮೇಲೆ ಪ್ರಕರಣ ದಾಖಲಾಗುತ್ತೆ, ಹೊಡೆದವ್ರ ಮೇಲೂ ಆಗುತ್ತೆ. ನೀವೇನು 5 ಜನ ಬಂದ್ಬಿಟ್ಟು ನಮ್ಗೆ ಆಧಾರ್ ಕಾರ್ಡ್ ಕೊಡ್ತೀರಿ, ಅದು ಬಾಧ್ಯತೆ ನಿಮ್ದದು. ಸಾಂಸ್ಕೃತಿಕ ಕಾರ್ಯಕ್ರಮ ಆರ್ಕೆಸ್ಟ್ರಾ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಕುಡಿದು ಬಂದು ಗಲಾಟೆ ಮಾಡೋದು, ಅಥವಾ ಹೋದ ವರ್ಷದ ಯಾವುದೋ ಒಂದು ಗಮನದಲ್ಲಿ ಇಟ್ಕೊಂಡು ಏನೋ ನಾವು ಗುಂಪು ಕಟ್ಕೊಂಡ್ಬಿಟ್ಟಿದ್ದೀವಿ, ನಮ್ಗೊಂದು ಪವರ್ ಐತೆ, ನಾವೆಲ್ಲ ಒಂದಾಗ್ಬಿಟ್ಟಿದ್ದೀವಿ, ಅವ್ರು ನೋಡ್ಕೊಂಡ್ಬಿಡೋಣ ಅನ್ನೋದು, ಇಂಥವೆಲ್ಲ ಮಾಡಕ್ ಹೋಗ್ಬಾರ್ದು. ಏನನ್ನ ಗಣೇಶ ಟೈಮಲ್ಲಿ ಏನನ್ನ ಗಲಾಟೆಗಳು ಮಾಡಿದ್ರೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಆದೇಶ ಆಗಿದೆ ಸರ್ಕಾರದಿಂದ. ಯಾರು ಯಾವುದೋ ಕಾರಣಕ್ಕೂ ಅಂತ ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬೇಡಿ. ಗಣೇಶ ಅಂತಾರಲ್ಲ, ಯಾವುದೇ ಒಂದು ಸೆನ್ಸಿಟಿವ್ ಮ್ಯಾಟರ್ ವಿಚಾರದಲ್ಲಿ ಏನನ್ನ ಗಲಾಟೆಗಳಾಯ್ತು ಅಂತಂದ್ರೆ ಅದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ತಗೋಬೇಕು ಅಂತ ಅಂದ್ಬಿಟ್ಟು ಈ ಹಿಂದಿನಿಂದ ಆದೇಶ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಗಲಾಟೆಗಳು ಇನ್ವಾಲ್ವ್ ಮಾಡ್ಕೊಳಕ್ ಹೋಗ್ಬೇಡಿ.
ಯಾವುದೋ ಒಂದು ಆರ್ಕೆಸ್ಟ್ರಾ ಆಗಿರ್ಬೋದು, ನಾಟಕ ಆಗಿರ್ಬೋದು, ಏನೇ ಇದ್ರು ಮೊದಲೇ ಪರ್ಮಿಷನ್ ತಗೋಬೇಕು. 2 ದಿನದ ಮೊದಲೇ ಪರ್ಮಿಷನ್ ತಗೋಬೇಕು. ಯಾಕೆಂತಂದ್ರೆ ನಾವು ಬಂದೋಬಸ್ತ್ ಮಾಡ್ಬೇಕಲ್ವಾ. ಹಾಗಾಗಿ ಒಂದ್ 2 ದಿನದ ಮೊದಲೇ ನೀವೆಲ್ಲರೂ ಪರ್ಮಿಷನ್ಗೆ ನಮಗೆಲ್ಲ ಅಪ್ಲೈ ಮಾಡಿ ಪರ್ಮಿಷನ್ಗೆ ತಗೋಬೇಕು. ಇದಾದ್ಮೇಲೆ ನೀವು ಲಾಸ್ಟ್ ಏನು ವಿಸರ್ಜನೆ ಮಾಡ್ತೀರಿ, ಹಗಲಲ್ಲೇ ಮಾಡಬೇಕು. ರಾತ್ರಿ ಹೊತ್ತು ದಯವಿಟ್ಟು ಮಾಡಕ್ ಹೋಗ್ಬಿಡಿ. ಪತ್ರಿಕೆಗಳೆಲ್ಲ ಓದ್ತಾ ಇರ್ತೀರಿ, ಇಬ್ಬರು ಸತ್ತೋದ್ರು, 3 ಜನ ಸತ್ತೋದ್ರು ಅಂತ ಅಂದ್ಬಿಟ್ಟು. ವಿಸರ್ಜನೆ ಮಾಡೋ ಟೈಮಲ್ಲಿ ಕತ್ಲಲ್ಲಿ ಕಾಣಲ್ಲ. ಈಗಾಗಲೇ ಮಳೆ ಬಂದಿದೆ, ಎಲ್ಲ ಕಡೆ ಕೆಸರಿದೆ, ಕೆರೆಗಳಲ್ಲಿ ಹೊಂಡಗಳಲ್ಲೆಲ್ಲ ಕೆಸರಿದೆ, ಹೌದಾ? ನೀವು ಹೋಗ್ಬಿಟ್ಟು ಬಿಡಕ್ ಹೋಗ್ತೀರಿ, ಅವಾಗ ಏನಾರ ಕೆಸರಾದ್ರೆ ಹಬ್ಬ ಮಾಡಿ, ಸಂತೋಷವಾಗಿ ಮಾಡಿ, ಯಾವುದೇ ಕಾರಣಕ್ಕೂ ಏನು ಅನಾಹುತ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗಾಗಿ ನೀವೇನು ವಿಸರ್ಜನೆ ಮಾಡಕ್ ಹೋಗ್ತೀರಿ ಅವಾಗೂ ಪರ್ಮಿಷನ್ ತಗೋಬೇಕು, ಮತ್ತೆ ಹಗಲಿದ್ದಂಗೆನೆ ನೀವು ವಿಸರ್ಜನೆಯನ್ನು ಮಾಡ್ಬೇಕಾಗುತ್ತೆ. ಮಾಡ್ಬೋದಾ? ವಿಸರ್ಜನೆ ದಿನ ಯಾವುದೇ ಕಾರಣಕ್ಕೂ ಸರ್ಕಾರದ ಆದೇಶ ನಿಮ್ಗೆಲ್ಲ ಗೊತ್ತಿದೆ, ಬೀಟರೆಲ್ಲ ಹಾಕಿದ್ರಲ್ಲ, ಈಗ ನಮ್ಮ ಸಾಹೇಬ್ರೆಲ್ಲ ಹೇಳ್ತಾರೆ, ಡಿಜೆ ಯಾರಿಗೂ ಪರ್ಮಿಷನ್ ಇಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಡಿಜೆ ಇಲ್ಲ. ಮತ್ತೆ ಏನ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಷ್ಟೊತ್ತು ಮಾತಾಡಿದ್ರೆ ಎಲ್ಲ ಮುಖಂಡ್ರು, ದಯವಿಟ್ಟು ಅದನ್ನ ನೋಡ್ಕೊಳ್ಳಿ. ಅದರಿಂದ ನಮ್ಮ ನಮ್ಮ ಜೀವಗಳಿಗೆ, ಹಸುಗಳಿಗೆ ಮತ್ತೆ ಬೇರೆ ನಮ್ಮ ಎಲ್ಲ ಜೀವಗಳಿಗೂ ತೊಂದರೆ ಆಗ್ತದೆ. ಆದ ಕಾರಣ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದ್ರೆ ನಾವು ಇಡ್ಲಿಕ್ಕೆ ಬಿಡಲ್ಲ. ಡಿಜೆ ಹಿಂಗೆ ಅದೇ POPನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದ್ರೆ POP Ganapati ಇಡಂಗಿಲ್ಲ, ಮತ್ತೆ ಯಾವುದೇ ಡಿಜೆ ಇಲ್ಲ. ಇದು ಗಣಪತಿಗೆ ಸಂಬಂಧಪಟ್ಟಂತ ವಿಚಾರ. ಈದ್ ಮಿಲಾದ್ದು ಕಳೆದ ಬಾರಿ ನೋಡಿದ್ವಿ, ಬಾಮ್ ನಾಯಕರು ಇಲ್ಲೇ ಕೂತಿದ್ದಾರೆ, DSP ಸಾಹೇಬರು ಇದ್ರು, ನಮಗೂ ಕುತ್ತಿಗೆಗೆ ಏಟ್ ಬಿತ್ತು. ಆ ಏನ್ ಪೋಲ್ಸ್ ಇದೆ ಈ ಟೈಮು ಕಡ್ಡಾಯವಾಗಿ ಆ ಪೋಲ್ಸ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಏನಾರ ಬಿಡ್ತು ಅಂತಂದ್ರೆ ನಿಮ್ಮ ಜವಾಬ್ದಾರಿ. ರೇಸ್ ಬಾಯ್, ಜಬಿ ಬಾಯ್ ಎಲ್ಲ ಇದ್ದೀರಿ. ನಮ್ಮ ಬಾಂಬ್ಗೆ ಬಾಂಬ್ ಲಾಸ್ಟ್ ಒಳ್ಳೆ ಬಾಂಬ್ ಇತ್ತು, ಇಲ್ಲಿಗೆ ಏಟಿತ್ತು, ರಕ್ತ ಬಂತು ಅಲ್ವಾ?
ಹೌದು ಸರ್, ಅಲ್ಲೇ.
ಹೌದು, ಸರಿಯಾಗಿ ಬಾಂಬ್ ಇತ್ತು. ಆಮೇಲೆ ಆ ವೈರ್ಸ್ ಇದೆಯಲ್ಲ, KV wires ಇದೆಯಲ್ಲ, ಒಂದು 3-4 ಕಡೆ ಜಸ್ಟ್ ಮಿಸ್ ಆಯ್ತು. ಹಂಗಾಯ್ತು ಅಂತಂದ್ರೆ ಎಷ್ಟು ಜನ ಸಾಯ್ತೀರಿ? ಅವಾಗಂತೂ ಕರೆಂಟ್ ತೆಗಿಸ್ಲಿಕ್ಕೆ ಆಗಲ್ಲ. ನೀವು ದಯವಿಟ್ಟು ಮಸೀದಿಗಳೆಲ್ಲ ಹೇಳ್ಬೇಕು, ಯಾವುದೇ ಕಾರಣಕ್ಕೂ ಅದನ್ನ ಈ ಟೈಮ್ ಮಾತ್ರ ಆ ಬೊಂಬುಗಳು ತರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ತಂದ್ರೆ ಮಾತ್ರ ನಾವು ಬಿಡೋದು ಇಲ್ಲ. ಅದೊಂದು ಇದು ಮಾಡ್ಕೋಬೇಕು. ಅಷ್ಟು ಬಿಟ್ರೆ ನನ್ನ ಮತ್ತೆ ಡಿಜೆ ಇಲ್ಲ, ಈದ್ ಮಿಲಾದ್ಗೂ ಡಿಜೆ ಇಲ್ಲ.
ಡಿಜೆ ಪರ್ಮಿಷನ್ ಕೊಡಿ ಸರ್.
ಯಾವ್ದಕ್ಕೆ ಸರ್ಕಾರನೇ ಆದೇಶ ಮಾಡಿಬಿಟ್ಟಿದೆ,
ಡಿಜೆಗೆ ಪರ್ಮಿಷನ್ ಕೊಡಿ ಸರ್. ಇಲ್ಲ,
ಯಾರಿಗೂ ಇಲ್ಲ. ಸಾಹೇಬ್ರು ಹೇಳ್ತಾರೆ ಬಿಡಿ, ಅದು ಸಾಹೇಬ್ರು ಹೇಳ್ತಾರೆ, ಡಿಜೆ ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ. ದಯವಿಟ್ಟು ಆ ಈದ್ ಮಿಲಾದಲ್ಲೂ ಅಷ್ಟೇ ಆ ಹುಡುಗರು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಾಗ್ತದೆ. ಆ ಕೋಲ್ದೊಂದು ನಮ್ಗೆ ಸಮಸ್ಯೆ ಇದೆ, ಮತ್ತೆ ಸಂಜೆ ಸ್ವಲ್ಪ ಬೇಗ ಮುಗಿಸ್ಬೇಕು. ಇದ್ರ ಮಧ್ಯೆ ಈಗ ಬಂದು ಕೇಳ್ತಾ ಇದ್ರು ವಿಶ್ವ ಹಿಂದೂ ಪರಿಷತ್ತದ್ದು ಏನು ಕೃಷ್ಣ ಜನ್ಮಾಷ್ಟಮಿ, ಪ್ರತಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದು ಅವರೊಂದು ಜಾಥಾ ಹೋಗ್ತಿದ್ರು, ಈಗ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಸಾಹೇಬ್ರೆಲ್ಲ ಡಿಸ್ಕಸ್ ಮಾಡೋದಕ್ಕೆ ಪರ್ಮಿಷನ್ ಕೊಡೋದು ಅಂತ ಮಾತು ಮಾಡಿ ಹೇಳ್ತಾರೆ. ಅದರಲ್ಲೂ ಅಷ್ಟೇ ಶಾಂತಿಯುತವಾಗಿ ಮಾಡ್ಕೊಂಡು ಏನು ಘೋಷಣೆಗಳು ಯಾವುದೇ ಹಬ್ಬದಲ್ಲಿ ಬೇರೆಯವ್ರಿಗೆ ಯಾವುದೇ ಒಂದು ನೋವಾಗೋ ರೀತಿಯಲ್ಲಿ ಘೋಷಣೆಗಳು ಕೂಗೋದಂಥದ್ದಾಗ್ಲಿ ಅಥವಾ ಎಕ್ಕರಿಸೋದಂತಾಗ್ಲಿ ಆ ರೀತಿ ಏನು ಮಾಡಬಾರ್ದು. ನಾವು ಅಧಿಕಾರಿಗಳು ಬರ್ತೀವಿ, ನಾವು ಇಲ್ಲಿಂದ ಹೋಗ್ತೀವಿ. ಜನಗಳು ನೀವಿದೆ ಇಲ್ಲೇ ಇದೇ ಊರಲ್ಲಿ ಇರ್ತೀರಿ, ಎಲ್ಲರ ಬದಲು ಮುಖ ನೋಡ್ಕೊತಾ ಇರ್ತೀರಿ. ಪ್ರತಿಯೊಂದು ಹಬ್ಬನ ಸಂತೋಷವಾಗಿ ಆಚರಣೆ ಮಾಡಿ, ಯಾವುದೇ ಅನಾಹುತಗಳಿಗೆ ದಾರಿ ಕೊಡಬೇಡಿ. ಮತ್ತೆ ನಿಮ್ಮ ನಿಮ್ಮಲ್ಲಿ ದ್ವೇಷ ಬೆಳೆಯೋದು ಬೇಡ. ಎಲ್ಲರೂ ಸಂತೋಷವಾಗಿ ಈ ಹಬ್ಬಗಳನ್ನು ಮಾಡಲಿ. ನಿಮ್ಗೆಲ್ರಿಗೂ ಈದ್ ಮಿಲಾದ್ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಎಲ್ಲ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ನನ್ನ ಮಾತು. Thank you.